ಶ್ರೀ ಅರಣ್ಯ ಸಿದ್ದೇಶ್ವರ್ ಅರ್ಚಕರಾದ ಚಾಮರಾಜ ಒಡೆಯರ ಇವರಿಂದ ನವರಾತ್ರಿ ನಿಮಿತ್ತ ಒಂಬತ್ತು ದಿನಗಳವರೆಗೆ ಮೌನ ವ್ರತ ಆಚರಣೆ. ದೇಶದ ಗ್ರಾಮದ ಒಳಿತಕ್ಕೆ ಮತ್ತು ದೇಶದಲ್ಲಿ ಮಳೆ ಚೆನ್ನಾಗಿ ಆಗಿ ರೈತರು ಬೆಳೆದ ಬೆಳೆ ಸಮೃದ್ಧಿಯಾಗಿ ಬೆಳೆಯಲಿ, ಜನರು ಆರೋಗ್ಯದಿಂದ ಇರಲಿ ಎಂದು ಮೌನ ವೃತ್ತಕ್ಕೆ ಮುಂದಾಗಿದ್ದಾರೆ. ಮೌನ ವೃತ್ತ ಆಚರಣೆ ಬಗ್ಗೆ ಅರ್ಚಕರಾದ ಚಾಮರಾಜ ಒಡೆಯರು ನಮ್ಮ ವಾಹಿನಿ ಜೊತೆಗೆ ಮಾತನಾಡಿದ್ದು ಹೀಗೆ.
ಇವತ್ತು ಮಹಾನವಮಿಯ ಅಮಾವಾಸ್ಯೆ ಪ್ರಾರಂಭ. ಶ್ರೀ ಯಲಪಾರಟ್ಟಿ ಶ್ರೀ ಅರಣ್ಯ ಸಿದ್ದೇಶ್ವರ ದೇವಸ್ಥಾನದ ಸದ್ಭಕ್ತರಿಗೆ ಒಂದು ಕಳಕಳಿಯ ವಿನಂತಿ ಏನಪ್ಪ ಅಂತಂದ್ರೆ, ಇವತ್ತು ಮಹಾನವಮಿಯ ಒಂಬತ್ತು ದಿವಸ ನವರಾತ್ರಿಯ ಕಾರ್ಯಕ್ರಮ. ಇವತ್ತು ಅಮಾವಾಸ್ಯೆ, ನಾಳೆ ದೀಪವನ್ನು ಹಚ್ಚುವ ಕಾರ್ಯಕ್ರಮ. ಒಂಬತ್ತು ದಿವಸ ಪತ್ತಿ ಚಾಲು ಆಗುತ್ತವೆ. ಆದ ಕಾರಣ ನಾನು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮೌನ ಅನುಷ್ಠಾನ ಹಾಗೂ ಉಪವಾಸ ವ್ರತವನ್ನು ಮಾಡುತ್ತೇನೆ. ಆದ ಕಾರಣ ಎಲ್ಲ ಸದ್ಭಕ್ತರಿಗೆ ಒಳ್ಳೆಯದಾಗಲಿ, ಮಳೆ ಬೆಳೆ ಚೆನ್ನಾಗಿ ಬರಲಿ, ಎಲ್ಲರೂ ಶ್ರೀ ಅರಣ್ಯ ಸಿದ್ದೇಶ್ವರನ ದೇವಸ್ಥಾನಕ್ಕೆ ಬಂದು ಭಕ್ತಿಯಿಂದ ಏನ ಪ್ರಸಾದ ಬೇಡಿಕೊಂಡು ಹೋಗುತ್ತಾರೋ ಅದನ್ನು ನೆರವೇರಿಸಿ ಕೂಡಲೇ ತಂದು ನಾನು ಮೌನ ಅನುಷ್ಠಾನವನ್ನು ಈಗ ಇಪ್ಪತ್ತೆಂಟನೇ ವರ್ಷ ಚಾಲು ಇರುತ್ತದೆ. ಆದ ಕಾರಣ ನಾಳೆ ಸಾಯಂಕಾಲದಿಂದ ಚಾಲು ಮಾಡುತ್ತೇನೆ. ಮುಂಜಾನೆ ಒಂದು ಗ್ಲಾಸ್ ಬೇವಿನ ರಸ ಕುಡಿತಾನೆ. ಆಮೇಲೆ ಮಧ್ಯಾಹ್ನ ಒಂದು ಸ್ವಲ್ಪ ಒಂದು ಒಂದು ಬಾಳೆಹಣ್ಣು, ಸಾಯಂಕಾಲ ಒಂದು ಗ್ಲಾಸ್ ಹಾಲು.
ಯಾವ
ನಮ್ಮ ಲೋಕ ಕಲ್ಯಾಣಕ್ಕಾಗಿ ಎಲ್ಲ ಅಷ್ಟು ಚಂದಂಗಿ. ಈಗ ಹವಳಿಗಳು ಎದ್ದವು, ಹಿಂದೂ ಆದ ಇದ ಅವು ಯಾರನ್ನೂ ಗಲಭೆಗಳು ಹೇಳಬಾರ್ದು. ಮಳೆ ಬೆಳೆ ಎಲ್ಲ ರೈತರಿಗೆ ಬೆಳೆ ಬರಬೇಕು, ಅರ ಭಕ್ತರಿಗೆಲ್ಲ ಚಲೋ ಆಗಬೇಕು, ನಮ್ಮ ದೇಶ ಒಳ್ಳೇದಾಗಬೇಕು ಅಂತಂದು ಮಾಡತ್ತ.
ತಮ್ಮ ಹೆಸರು ತಮ್ಮ ಹೆಸರು ರೀ?
ಚಾಮರಾಜ್ ಕುಶಾಲ್ ಒಡೆಯರ್.